ಹಾಂ,
ವೈಕೋಡ್ ವೈಕೋಡ್ ಅಂತ ಇದೆಯಾ?
ಇವರು ಎತ್ತ ಸ್ಟೈಲ್ ನೋಡ್ರೆ ಒಂದು ಐವತ್ತು ಕೆ ಜಿ ಇರಂಗೈತಪ್ಪ ಇದು. ನೋಡಿ ಇಲ್ಲಿ ಈ ಸಂಧಿ ಒಳಗಡೆ ರಿವರ್ಸ್ ಹೊಡೆದಿದ್ದು, ಈ ಕಡೆ ಅಂತೂ ಹಿಡಿಯೋಕ್ಕಾಗಲ್ಲ, ಈ ಕಡೆಯಿಂದ ಎಳ್ಕೊ.
ಸರ್, ಒಂದು ಎರಡು ನಿಮಿಷ, ಗಾಡಿ ಇಲ್ಲೇ ಸೈಡ್ ಐತೆ, ಗಾಡಿ ತೆಗಿಸ್ತೀವಿ.
ಹ್ಞೂ ಹೆಂಗೆ ಗುರು ಓಪನ್ ಮಾಡೋದು? ಇವಾಗ ಇದು ಬಂದಿದ್ರೆ ಇದಕ್ಕೆ ತುಂಬ ಬೆಲೆ ಇರೋದು, ಬಂದಿಲ್ಲ ಇವಾಗ ಇದು ಕಸ. ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ತುಂಬ ದಿವಸ ಆಗೋಗಿತ್ತು ವೀಡಿಯೋ ಮಾಡಿ, ಹಾಂ ಸ್ವಲ್ಪ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಸ್ನೇಹಿತರೆ, ನಾನು ಲಾಸ್ಟ್ ಟೈಮು ಓ ಅದೇ ಒಂದು ಲಾಟ್ರಿ ತೊಗೊಂಡಿದ್ನಲ್ಲ, ಕೇರಳ ಲಾಟ್ರಿ, ಅದು ಡ್ರಾ ಆಯಿತು. ಇಪ್ಪತ್ತೇಳನೇ ತಾರೀಕು ಆಗಬೇಕಾಗಿತ್ತು, ಆಗಲಿಲ್ಲ. ಒಂದು ವಾರ ಮುಂದೆ ಪೋಸ್ಟ್ಪೋನ್ ಮಾಡಿದ್ರು. ಒಂದು ಮೂರು ಲಾಟ್ರಿ ಇತ್ತಲ್ಲ ನನ್ನ ಹತ್ರ, ಒಂದು ಒಂದಕ್ಕೂ ಬಂದಿಲ್ಲ ನೋಡಿ, ಇಲ್ಲೇ ಐತೆ. ಇವಾಗ ಇದು ಬಂದಿದ್ರೆ ಇದಕ್ಕೆ ತುಂಬ ಬೆಲೆ ಇರೋದು, ಬಂದಿಲ್ಲ ಇವಾಗ ಇದು ಕಸ. ಅಷ್ಟು ಬಹುಮಾನ ಒಂದರಿಂದ ಒಂಬತ್ತು, ಅಂದರೆ ಒನ್ ಒಂದನೇ ಪ್ರೈಸಿಂದ ಹಿಡಿದು ಒಂಬತ್ತನೇ ಪ್ರೈಸ್ವರೆಗೂ ಇತ್ತು. ಒಂದು ದೇವರು ನಮ್ಮ ಕಡೆ ತಿರುಗು ಸಹ ನೋಡಿಲ್ಲ. ಇರಲಿ, ಅದಕ್ಕೆ ಇವೆಲ್ಲ ನಂಬ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಹಣೆ ಬರದಲ್ಲಿ ಬರೆದ್ಬಿಟ್ಟಿರಂಗವನೇ ದೇವರು, ಕಷ್ಟಪಟ್ಟು ದುಡ್ದೇ ತಿನ್ನು ಮಗನೇ ಅಂತ. ಯಾರಿಗೋ ಹೊಡೆದೈತೆ ಇಪ್ಪತ್ತೈದು ಕೋಟಿ, ಕೇರಳದವ್ರಿಗೆ ಅನಿಸುತ್ತೆ, ಇಪ್ಪತ್ತೈದು ಕೋಟಿ ಹೊಡೆದೈತೆ. ನಮ್ಗೆ ಅಟ್ಲೀಸ್ಟ್ ಒಂಬತ್ತನೇ ಪ್ರೈಸ್ ಬಂದು ಅದೆಷ್ಟೋ ಸಾವಿರ ಜನಕ್ಕೆ ಐನೂರು ಐನೂರು ರೂಪಾಯಿ ಕೊಟ್ಟವ್ರೆ ನೈನ್ತ್ ಪ್ರೈಸ್ ಅಂತ, ಅದು ಬಂದಿಲ್ಲ. ಎಪ್ಪತ್ತು ಎಪ್ಪತ್ತೈದು ಲಕ್ಷ ಟಿಕೆಟ್ ಸೇಲ್ ಆಗಿರೋದು ಇದು. ಇರಲಿ, ನಾನು ಒಂದು ಸತಿ ಪ್ರಯತ್ನ ಪಡಬೇಕು ಅಂತ ಆಸೆ ಇತ್ತು, ಪಟ್ಟೆ. ಇನ್ನು ನಾವು ಇದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಗಲ್ಲ, ದುಡಿದು ತಿನ್ನೋಣ ಇನ್ಮೇಲೆ. ಸ್ನೇಹಿತರೆ ಬನ್ನಿ, ಇವತ್ತು ಪರ್ಸ್ನಲ್ ಬಾಡಿಗೆ ಐತೆ, ಹೋಗೋಣ. ಕರೆದವ್ರೆ, ಎಲ್ಲಿಗೆ ಏನು ಅಂತ ಗೊತ್ತಿಲ್ಲ. ನಿನ್ನೆ ಒಂದು ಪೋರ್ಟರ್ ಬಾಡಿಗೆ ಹಾಕೊಂಬಂದಿದ್ದೆ, ನಿನ್ನೆ ಅಲ್ಲ ಶನಿವಾರ, ನಿನ್ನೆ ಸಂಡೇ, ಶನಿವಾರ ಒಂದು ಪೋರ್ಟರ್ ಬಾಡಿಗೆ ಹಾಕೊಂಬಂದಿದ್ದೆ. ಅದ್ರದ್ದು ಸ್ವಲ್ಪ ಹೇಳ್ತೀನಿ, ಹೋಗ್ತಾ ಹೋಗ್ತಾ ಮಾತಾಡೋಣ. ಸ್ನೇಹಿತರೆ, ಶನಿವಾರ ಒಂದು ಬಾಡಿಗೆ ಎತ್ತಿದೆ ಪೋರ್ಟರಲ್ಲಿ. ಎಲ್ಲಿಂದ ಅಂದರೆ ಅವಲಹಳ್ಳಿಯಿಂದ ಅಂದ್ರಹಳ್ಳಿಗೆ, ಅಂದರೆ ರಿಟರ್ನ್ ನಮ್ಮ ಮನೆ ಕಡೆನೇ ಬಾಡಿಗೆ ಅಂದ್ಕೊಳ್ಳಿ. ಅಲ್ಲಿಂದ ಎತ್ಕೊಂಡು ಬಂದಿದ್ದೆ. ಬುಕ್ ಮಾಡಿದ್ದವರು ಎಲ್ಲೋ ಕೂತ್ಕೊಂಡು ಬುಕ್ ಮಾಡಿದರು. ಅನ್ಲೋಡೆಲ್ಲ ಆಯಿತು, ಅಮೌಂಟ್ ಕೊಡಬೇಕಾಗಿತ್ತು. ಅನ್ಲೋಡ್ ಆದಮೇಲೆ ಫೋನ್ ಮಾಡಿದೆ. ಇಲ್ಲಿ ಅನ್ಲೋಡ್ ಮಾಡಿದವ್ರನ್ನ ಕೇಳಿದ್ರೆ ನಮಗೆ ಗೊತ್ತಿಲ್ಲ, ನಮ್ದು ಅನ್ಲೋಡ್ ಮಾಡೋದು ಮಾತ್ರ ಕೆಲಸ ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಬುಕ್ಕಿಂಗ್ ಮಾಡಿರೋರ್ಗೆ ಫೋನ್ ಮಾಡಿದೆ. ಬುಕ್ ಮಾಡಿರೋರು ಯಾವುದೋ ಇನ್ನೂ ಒಂದು ನಂಬರ್ ಕೊಟ್ಟರು, ಇವ್ರು ಪೇಮೆಂಟ್ ಮಾಡ್ತಾರೆ ಅಂತ. ಅವ್ರಿಗೆ ಫೋನ್ ಮಾಡಿದೆ, ಒಂದು ಹತ್ತು ನಿಮಿಷ ಹಾಕ್ತೀನಿ ಅಂದರು. ಹತ್ತು ನಿಮಿಷ ವೆಯ್ಟ್ ಮಾಡಿದೆ, ಹಾಕಲಿಲ್ಲ. ಮತ್ತೆ ಫೋನ್ ಮಾಡಿದೆ, ಹಾಕ್ತೀನಿ ಸರ್ ಅಂತ ಹೇಳಿದ್ರು. ಒಂದು ಐದು ನಿಮಿಷ ಅಂದರು, ಮತ್ತೆ ಹಾಕಲಿಲ್ಲ. ಆಮೇಲೆ ಮತ್ತೆ ಐದು ನಿಮಿಷ ಬಿಟ್ಕೊಂಡು ಫೋನ್ ಮಾಡಿದೆ, ಸರ್ ಹಾಕ್ತೀವಿ ಸರ್, ಒಂದು ಸ್ವಲ್ಪ ಯಾರೋ ಮೇಡಮಿಗೆ ಕಳಿಸಿದ್ದೀನಿ, ಅವ್ರು ಹಾಕ್ಬಿಡ್ತಾರೆ, ನಿಮ್ಮದು ಇದು ಕಂಪ್ನಿ ಬಾಡಿಗೆ, ತಲೆ ಕೆಡಿಸ್ಕೊಂಬೇಡಿ, ಅಮೌಂಟ್ ನಿಮಗೆ ಖಂಡಿತ ಬಂದೇ ಬರುತ್ತೆ ಅಂತ ಅಂದರು. ಅಲ್ಲಿ ಒಳಗಡೆ ಕಂಪ್ನಿ ಒಳಗಡೆ ನಿಂತ್ಕೊಳ್ಳೋಕೆ ಬಿಡಲಿಲ್ಲ. ಅಂದರೆ ನಾನು ತೊಗೊಂಡೋಗಿದ್ದಿದ್ದು ಯಾವುದೋ ಬೇರೆ ಕಂಪ್ನಿ ಐಟಮು, ಟೈಮ್ ಆಗೋಯ್ತು ಅಂದ್ಬಿಟ್ಟು ಆ ಕಂಪ್ನಿಯಲ್ಲಿ ಇಳ್ಸ್ಕೊಳಕ್ಕೆ ಹೇಳಿದರು. ಅವ್ರು ಇಳ್ಸ್ಕೊಂಡ್ರು. ನಾನು ಗೇಟಿಂದ ಹೊರಗಡೆ ಬಂದಿದ್ದೆ, ನನಗೂ ಟೈಮ್ ಆಗೋಗುತ್ತಲ್ಲ, ಇವ್ರು ಎಷ್ಟೊತ್ತಿಗೆ ಹಾಕ್ತಾರೋ, ಹಾಕ್ತೀನಿ ಅಂತ ಹೇಳೋರಲ್ಲ ಅಂದ್ಬಿಟ್ಟು ನಾನು ಬಂದೆ, ಮನೆ ಕಡೆ ಬರ್ತಾ ಇದ್ದೆ. ಆಮೇಲೆ ಒಂದು ಅರ್ಧ ಗಂಟೆ ಬಿಟ್ಕೊಂಡು ಫೋನ್ ಮಾಡಿದೆ, ಅಮೌಂಟೇ ಆಗ್ತಾ ಇಲ್ವಲ್ಲ ಅಂತ. ಫೋನ್ ಮಾಡಿದ್ರೆ ಒಂದು ಎಂಟು ಗಂಟೆ ಆಗಿತ್ತು ಟೈಮು ನೈಟು. ಅವರು ಎತ್ತಲಿಲ್ಲ ಫೋನು, ಒಂದು ಎರಡು ಸತಿ ಎತ್ತಲಿಲ್ಲ. ಆಮೇಲೆ ಮೂ ಇನ್ನೊಂದು ಸತಿ ಮಾಡಿದೆ, ಮೂರನೇ ಸತಿ ಅವ್ರು ಯಾರೋ ಚಿಕ್ಕ ಮಗು ಕೈಲಿ ಮಾತಾಡ್ಸಿದ್ರು. ಅವರು ನಮ್ಮಪ್ಪ ಇಲ್ಲ, ಒಂದು ಎರಡು ಅವರ್ ಬಿಟ್ಕೊಂಬರ್ತಾರೆ ಅಂದ್ಬಿಟ್ರು. ಏನು ಮಾತಾಡೋಕ್ಕಾಗುತ್ತೆ ಆ ಮಗು ಹತ್ರ? ಆಯಿತು ಅಂದ್ಬಿಟ್ಟು ಬುಕ್ ಮಾಡಿದ್ದವನಿಗೆ ಫೋನ್ ಮಾಡಿದೆ, ಅವ್ನು ಫೋನೇ ಎತ್ತಲಿಲ್ಲ. ಬುಕ್ ಮಾಡಿದ್ದವನು ಎರಡು ಮೂರು ಸತಿ ಮಾಡಿದೆ, ಎತ್ತಲಿಲ್ಲ. ಇಲ್ಲಿ ಅಮೌಂಟ್ ಹಾಕ್ತಾರೆ ಅಂತ ಹೇಳಿ ನಂಬರ್ ಕೊಟ್ಟಿದ್ರಲ್ಲ, ಅವರು ಎತ್ತುತ್ತಾ ಇಲ್ಲ, ಬುಕ್ ಮಾಡಿರೋರು ಎತ್ತುತ್ತಾ ಇಲ್ಲ. ಸೊ ನಂಬಿಕೆನೇ ಇಕ್ಕೊಂಬಾರ್ದ ಯಾರ ಮೇಲೂ ಅನ್ಸ್ಬಿಡ್ತದೆ. ಈ ಥರ ಸುಮಾರು ಸತಿ ಆಗೈತೆ. ಈ ಒಂದು ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಹೇಳ್ಕೊತಾ ಇದ್ದೀನಿ, ಈ ಥರ ಎಲ್ಲ ಇರುತ್ತೆ, ಸ್ವಲ್ಪ ಹುಷಾರಾಗಿರಿ ಅಂತ. ಅದಾದಮೇಲೆ ಪೋರ್ಟರ್ ಅವ್ರಿಗೆ ಫೋನ್ ಮಾಡಿದೆ, ಫೋನ್ ಬಂತು, ಈ ಥರ ಹಿಂಗೆ ಹಿಂಗೆ ಅಂತ ಹೇಳಿದೆ. ಅವರು ಕಾಲ್ ಮಾಡಿದ್ರು, ಅವ್ರದ್ದು ಫೋನ್ ಎತ್ತಲಿಲ್ಲ. ಆಮೇಲೆ ಪೋರ್ಟರ್ ಅವ್ರು ಏನಂದ್ರು ಗೊತ್ತಾ, ಅಮೌಂಟ್ ಇಸ್ಕೊಳ್ಳೋದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಸರ್ ಅಂತಂದರು. ಹೆಂಗೆ ಇಸ್ಕೊಬೇಕು ಸರ್, ಅಲ್ಲಿ ಕಸ್ಟಮರ್ ಬುಕ್ ಮಾಡಿದ್ದವರು ಅಲ್ಲಿಲ್ಲ, ಅಂದರೆ ನನ್ನ ಗಾಡಿ ಏನು ಅನ್ಲೋಡ್ ಆಯಿತೋ ಅಲ್ಲಿಲ್ಲ, ಎಲ್ಲೋ ಕೂತ್ಕೊಂಡು ಬುಕ್ ಮಾಡಿರ್ತಾರೆ. ಕೈಗೆ ಸಿಕ್ಕಿದ್ರೆ ಏನೋ ಮಾತಾಡಿ ಇಸ್ಕೊಬೋದು, ಫೋನ್ ಮುಖಾಂತರನೇ ಕಾಂಟ್ಯಾಕ್ಟ್ ಮಾಡಬೇಕಾಗಿರುತ್ತೆ. ಫೋನ್ ಎತ್ತುತ್ತಾ ಇಲ್ಲ, ನೀವು ಮಾಡ್ತಾ ಇದ್ದೀರಾ, ನಿಮ್ಮದು ಎತ್ತುತ್ತಾ ಇಲ್ಲ, ಹೆಂಗೆ ಇಸ್ಕೊಳ್ಳೋದು ಸರ್ ಅಂದಿದ್ದಕ್ಕೆ, ಇಲ್ಲ ಸರ್ ಅದು ನಿಮ್ಮ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ ಅಂತ ಮತ್ತೆ ಹಂಗೆ ಅಂದರು. ನನಗೆ ಕೋಪ ಬಂತು, ಬೈದೆ. ಮತ್ತು ಬಾಡಿಗೆ ಏನಕ್ಕೆ ಹಾಕ್ತೀರಾ ನೀವು, ಇಸ್ಕೊಂಡು ಕೊಡೋಕ್ಕಾಗಲಿಲ್ಲ ಅಂತಂದರೆ ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನೀವೇ ಹಾಕಿ ಅಂತಂದೆ. ಇಲ್ಲ ಸರ್ ನಿಮ್ಮದೇ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ ಅಂತಂದರು. ಆಮೇಲೆ ಅದೇನೋ ಟೀಮ್ಗೆ, ಹೈಯರ್ ಟೀಮ್ಗೆ ನಾನು ರಿಕ್ವೆಸ್ಟ್ ಹಾಕ್ತೀನಿ, ಕಾಲ್ ಮಾಡ್ತಾರೆ. ಒಂದು ಎಷ್ಟೊತ್ತಾಗುತ್ತೆ ಸರ್ ಕಾಲ್ ಬರೋಕ್ಕೆ ಅಂತಂದೆ. ಹತ್ತು ನಿಮಿಷ ಆಗ್ಬೋದು, ಅರ್ಧ ಗಂಟೆ ಆಗ್ಬೋದು ಅಂತ ಅಂತ ಅಂದ ಕಸ್ಟಮರ್ ಕೇರ್ ಅವನು. ನಾನೇನಾದರೂ ಅಲ್ಲೇ ಇದ್ದಿದ್ದಿದ್ರೆ ಎಷ್ಟೋ ತನಕ ವೆಯ್ಟು, ಅಂದರೆ ನಾವು ಹೊಡೆದಿರೋ ಬಾಡಿಗೆಗೆ ಅಮೌಂಟ್ ಇಸ್ಕೊಳ್ಳೋಕ್ಕೆ ಎಷ್ಟೋ ತನಕ ಕಾಯಬೇಕು ಅಲ್ವಾ? ಅವ್ನು ಅರ್ಧ ಗಂಟೆ ಆದಮೇಲೆ ಫೋನ್ ಬರಲಿಲ್ಲ ಬಿಡ್ರಿ, ಪೋರ್ಟರಿಂದ ಫೋನೇ ಬರಲಿಲ್ಲ. ಹಿಂಗಾಯಿತು. ಆಮೇಲೆ ನಾನು ಬೇರೆ ಬೇರೆ ಫೋನ್ನಿಂದ ಎಲ್ಲ ಫೋನ್ ಮಾಡಿದೆ, ಪೋರ್ಟರ್ ಅವ್ರು ನಂಬ್ಕೊಂಡ್ರೆ ಅವ್ರು ಕೊಡ್ಸಲ್ಲ ದುಡ್ಡು ಅಂತ ಹೇಳಿ ನಂದೇ ಬೇರೆ ಸಿಮ್ ಎಲ್ಲ ಇತ್ತು, ಅದರಿಂದ ಫೋನ್ ಮಾಡಿ ಬಾಯಿ ಬಾಯಿಗೆ ಒಂದಂಗೆ ಬೈದು ಸ್ವಲ್ಪ ರ್ಯಾಶಾಗಿ ಮಾತಾಡಿದೆ, ಹಂಗೆ ಹಿಂಗೆ ಅಂತ. ಆಮೇಲೆ ಸರಿ ಹಾಕ್ತೀನಿ ಅಂತ ಹಾಕಿದ್ರು ದುಡ್ಡನ್ನ. ಪೋರ್ಟರ್ ಅವ್ರ ಕೈಲಿಂದ ಏನು ಅಮೌಂಟ್ ಬರಲಿಲ್ಲ, ನಾನೇ ಹಾಕ್ಸ್ಕೊಂಡೆ. ನೋಡಿ ಹಿಂಗೆ ಹೋಗಿರ್ತೀವಿ, ಅವ್ರ ಫೋನು ಅವ್ರು ಯಾರು ಅಂತ ನಮಗೆ ಗೊತ್ತಿರಲ್ಲ, ಎತ್ಕೊಂಬಿಡ್ತೀವಿ. ಬಾಡಿಗೆ ದುಡ್ಡು ಕೊಡಲಿಲ್ಲ, ಅಕಸ್ಮಾತ್ ಸ್ವಿಚ್ ಆಫೇ ಮಾಡ್ಕೊಂಬಿಟ್ರು ಅಂದರೆ ಯಾರನ್ನು ಕೇಳ್ತೀರಾ? ದೊಡ್ಡ ಅಮೌಂಟು, ಎಷ್ಟು ಅಮೌಂಟ್ ಅಂದರೆ ಎರಡು ಸಾವಿರದ ಒಂಬೈನೂರು ರೂಪಾಯಿ ಅಲ್ಲಿಂದ ಬಾಡಿಗೆ ಬಂದಿರೋದು. ಸ್ವಲ್ಪ ಅಮೌಂಟ್ ಜಾಸ್ತಿ ಇರೋದ್ರಿಂದ ಅವರು ಒಂಚೂರು ಅವ್ರಿಗೂ ಅಯ್ಯೋ ಅಂತ ಹೊಟ್ಟೆ ಉರಿತಾ ಇರುತ್ತೇನೋ ಕೊಡೋ. ಎಲ್ಲರೂ ಹಂಗೆ ಮಾಡಲ್ಲ, ಕೆಲವ್ರು ಹಂಗೆ ಮಾಡ್ತಾರೆ. ಈ ಪೋರ್ಟರಲ್ಲಿ ಸುಮಾರು ಸತಿ ಹಿಂಗಾಗೈತೆ. ಈ ಪೋರ್ಟರ್ ಅವ್ರಿಗೆ ಹೇಳ್ತಾ ಇರೋದು, ನಿಮ್ಮ ಕೈಲಿ ದುಡ್ಡು ಕೊಡ್ಸೋಕ್ಕಾಗಲಿಲ್ಲ ಅಂದರೆ ಬಾಡಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ನಿಮ್ಗೆ ದುಡ್ಡು ಕೊಡೋ ಕೆಪಾಸಿಟಿ ಕಸ್ಟಮರ್ ಕೊಡಲಿಲ್ಲ ಅಂದರೆ ನೀವು ಕೊಡೋ ಕೆಪಾಸಿಟಿ ಇದ್ದರೆ ಮಾತ್ರ ನೀವು ಬಾಡಿಗೆ ಹಾಕ್ರಿ. ನಾವೇ ಇಸ್ಕೊಬೇಕು ಅಂದರೆ ಎಲ್ಲೋಗಿ ಇಸ್ಕೊಳೋಣ, ಕೈಗೆ ಸಿಕ್ಕಿದ್ರೆ ತಾನೇ ಇಸ್ಕೊಳ್ಳೋಕ್ಕೆ. ಎಲ್ಲೋ ಇರೋ ಕಸ್ಟಮರ್ನ, ಗೊತ್ತಿಲ್ಲದೆ ಇರೋ ಕಸ್ಟಮರ್ನ ಹುಡುಕಂಗೆ ಕೊಡೋದೇ ನೀವು. ಆ ಹುಡುಕಂಗೆ ಕೊಡೋದಕ್ಕೆ ನೀವು ಕಮಿಷನ್ ತಗೊತೀರಾ. ಅಮೌಂಟ್ ಕೊಟ್ಟಿಲ್ಲ ಅಂದರೆ ಕೊಡೋ ತಾಕತ್ತಿದ್ರೆ ಮಾತ್ರ ಕಂಪ್ನಿ ನಡೆಸ್ಬೇಕು ನೀವು, ಇಲ್ಲಾಂದರೆ ನಡ್ಸೋಕೆ ಹೋಗ್ಬಾರ್ದು. ಸ್ನೇಹಿತರೆ, ಇವಾಗ ಒಂದು ಪರ್ಸ್ನಲ್ ಬಾಡಿಗೆ ಹೋಗ್ತಾ ಇದ್ದೀನಿ. ಇನ್ನು ಮುಂದೆ ವ್ಲಾಗ್ ಮಾಡ್ತೀನಿ ಕಂಟಿನ್ಯೂಸ್ ಆಗಿ. ಕೆಲಸ ಅದು ಇದು ನನಗೂ ಸ್ವಲ್ಪ ಟೈಮು ಸಿಗಲ್ಲ ಎಡಿಟಿಂಗ್ ಅದು ಇದು ಅಂತ. ಆದರೂ ಟೈಮ್ ಮಾಡ್ಕೊಂಡು ಬಿಡು ಮಾಡ್ಕೊಂಡು ಮಾಡ್ತೀನಿ. ನೋಡೋಣ ಇವಾಗ ಬನ್ನಿ, ಎಲ್ಲಿಗೆ ಏನು ಅಂತ ಹೇಳ್ತೀನಿ. ಫಸ್ಟ್ ಲೋಡ್ ಮಾಡಿ ಇಲ್ಲೈತಲ್ಲ, ಈ ಗೋಡನಿಂದ ಲೋಡ್ ಮಾಡಬೇಕು. ಪೂಜೆ, ದಸರಾಗೆ ಪೂಜೆ ಎಲ್ಲ ಮಾಡಿ ಒಳಗಡೆ ಎಲ್ಲ ನೀರು ಹೊಡೆಸ್ಬಿಟ್ಟಿದೆ. ಅಂದರೆ ತೊಳ್ಸಿರ್ಲಿಲ್ಲ, ಸಖತ್ತು ಜನ. ದೀಪಾವಳಿಗೆ ಮಾಡೋಣ ಪೂಜೆ ಅಂದ್ಕೊಂಡಿದ್ದೆ, ಮನೇಲಿ ದಸರಾನ ದಸರಾಗೆ ಮಾಡಬೇಕು ಆಯ್ತು ಪೂಜೆನ ಅಂತೇಳಿ ಎಲ್ಲ ಸಡನ್ನಾಗಿ ಹೋಗಿ ಗಾಡಿ ತೊಳ್ಸ್ಕೊಂಬ ಅಂದರು. ಹೋದರೆ ಗಾಡಿ ತೊಳ್ಸೋಕ್ಕೆ ಕ್ಯೂ. ಅದಕ್ಕೆ ಮನೆಯಲ್ಲೇ ಮಿಷಿನ್ ಇತ್ತು, ಅದೇ ಕರೆಂಟಿಗೆ ಫಿಕ್ಸ್ ಮಾಡ್ಕೊಂಡು ತೊಳಿತಾರಲ್ಲ, ಅದರಲ್ಲಿ ನಾನೇ ತೊಳೆದೆ. ಆ ಸ್ಪೋರ್ಟ್ಸ್ ಚೆನ್ನಾಗಿ ಬಂತು, ಪರವಾಗಿಲ್ಲ. ಯಾವಾಗಾದರೂ ಟೈಮ್ ಇದ್ದಾಗ ಹೋಗಿ ತೊಳ್ಸ್ಕೊಂಬಂದರೆ ಆಯಿತು ಅಂತ ನಾನೇ ತೊಳೆದೆ. ನೋಡಿ, ಎಲ್ಲೋ ಒಂದು ಕಡೆ ಲೀಕ್ ಆಗ್ತೈತೆ ನೀರು. ಇದು ಮೇಲ್ಗಡೆ ಕಂಟೈನರ್ ಐತಲ್ಲ, ಸ್ವಲ್ಪ ತಗ್ಗಾಗೋಗ್ಬಿಟ್ಟೈತೆ. ಮೇಲ್ಗಡೆ ನಿಂತ್ಕೊಂಡು ನಿಂತ್ಕೊಂಡು ನೀರು ನಿಂತ್ಕೊಂಡ್ರೆ ಎಲ್ಲೋ ಸಂದಿಯಿಂದ ಲೀಕ್ ಆಗ್ತೈತೆ ನೋಡಿ, ಕೆಳಗಡೆ ಎಲ್ಲ ನೀರು.
तेरे पास तीन डंप तो तेरे लगा दे वो छोड़ दिया तो वो छोड़ा तो तेरा पूरा जय पानी पर पानी पर जो भी पड़ा है चिन्ना सब क्लियर हो जाएगा मुन्ना में। और उसमें फारूक भाई बोल रहा था शायद है ये डालना था मीना फूड मैं मीना फूड डाल के कुछ दो चार दस कम्बल जो भी आए वो डाल के बड़ा ऐसा बोल रहा था।
ಸ್ನೇಹಿತರೆ, ಲೋಡೆಲ್ಲ ಆಯಿತು. ಏನೋ ಸೌಂಡ್ ಬತ್ತೈತೆ ಗಾಡಿ, ಅದು ಏನು ಸೌಂಡು ಅಂತಲೇ ಗೊತ್ತಾಗ್ತಲ್ಲ. ಅವಾಗ ಅವಾಗ ಅದು ಎಕ್ಸ್ಲೇಟ್ರ್ ಮೇಲೆ ಕಾಲಿಟ್ರೆ ಮಾತ್ರ, ಕಂಟಿನ್ಯೂಸ್ ಆಗಿ ಬರ್ತಾ ಇಲ್ಲ. ನೋಡಿ, ಇವಾಗ ಬರ್ತಾ ಇಲ್ಲ.
ಇರಲಿ, ಇದು ಎಲ್ಲಿಗೆ ಹೋಗ್ತಾ ಇರೋದು? ಇವು ನೈಸ್ ರೋಡ್ ಮೇಲೆ ತೋರಿಸ್ತಾ ಐತೆ. ಬ್ಯಾಡ್ರಳ್ಳಿ ಮಾಗಡಿ ರೋಡ, ಸುಂಕದಕಟ್ಟೆ. ಸುಂಕದಕಟ್ಟೆಗೆ ಡ್ರಾಪ್ ಇರೋದು. ಏನೋ ಶೀಟ್ ಹಾಕಿದ್ರಲ್ಲ, ಬೋರ್ಡ್ ಶೀಟು. ಸ್ನೇಹಿತರೆ, ಇದು ಕಮೆಂಟ್ಸ್ ಹಾಕಿದ್ರಿ ಯಾವ ಸಿಮ್ಮು ಬೆಸ್ಟು ಅಂತ. ಅದು ಸಹಜ, ಹೊಸಬ್ರಿಗೆ ಇವಾಗ ಆರ್ಡ್ರ್ಗಳು ಬರ್ತಾಯಿಲ್ಲ ಅಂತಂದರೆ ಏ ನಮ್ಮ ಹತ್ರ ಇರೋ ಸಿಮ್ಮು ನೆಟ್ವರ್ಕ್ ಇಲ್ವಾ, ಅದಕ್ಕೆ ಆರ್ಡ್ರ್ ಬರ್ತಾ ಇಲ್ವಾ ಏನು ಅಂತ ಟೆನ್ಷನ್ ಆಗೋಗ್ಬಿಡ್ತದೆ. ಈ ಥರ ಡೌಟ್ ಬರೋದು ಸಹಜ. ನಮಗೂ ಸ್ಟಾರ್ಟಿಂಗಲ್ಲಿ ಇದೇ ಥರ ಅನಿಸ್ತಾ ಇರೋದು. ಯಾವ ಸಿಮ್ಮು ಇದೇ ಸಿಮ್ಮು, ಜಿಯೋನಾ ಏರ್ಟೆಲ್ ಆ ಥರ ಏನಿಲ್ಲ, ಯಾವುದಾದ್ರೂ ಆಗುತ್ತೆ ಪೋರ್ಟರಲ್ಲಿ ಡ್ಯೂಟಿ ಮಾಡೋದಕ್ಕೆ. ಈ ಜಿಯೋ ಬಂದು ಕೆಲವೊಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮಗೆ ನೆಟ್ವರ್ಕ್ ಕಡಿಮೆ. ನಿಮಗೆ ನೆಟ್ವರ್ಕ್ ಏನಾದರೂ ಇಲ್ಲ ಅಂದರೆ ನಿಮ್ಗೆ ಅಲ್ಲೇ ಪಾಯಿಂಟ್ ತೋರಿಸ್ಬಿಡುತ್ತೆ ಫೋನಲ್ಲೇ. ನೆಟ್ವರ್ಕ್ ಇಲ್ಲ ಅಂದರೆ ನೆಟ್ವರ್ಕ್ ಇಲ್ಲದೇ ಇರೋ ಕಡೆ ಬಿಟ್ಟು ನೆಟ್ವರ್ಕ್ ಇರೋ ಕಡೆ ಬಂದು ಡ್ಯೂಟಿ ಮಾಡಿದ್ರೆ, ಅಲ್ಲಿಂದ ಆನ್ ಮಾಡಿದ್ರೆ ನಿಮಗೆ ಆರ್ಡರ್ಗಳು ಬೀಳುತ್ತೆ. ಇದೇ ಸಿಮ್ಮು ಅಂತ ಏನಿಲ್ಲ, ಅದು ಸಹಜ ಅನ್ಸೇ ಅನಿಸುತ್ತೆ. ಇವಾಗ ಪೋರ್ಟರಲ್ಲಿ ನಿನ್ನೆ ಏನಾದರೂ ಡ್ಯೂಟಿ ಮಾಡಿಲ್ಲ, ಇವತ್ತು ಆನ್ ಮಾಡಿದ್ರೆ ಇವತ್ತು ಡ್ಯೂಟಿನೇ ಬರೋಲ್ಲ. ನಿಮ್ಮ ಪಕ್ಕದಲ್ಲಿ ಇನ್ನೊಬ್ರು ಯಾರೋ ಇರ್ತಾರೆ I D on ಮಾಡಿಕೊಂಡು, ಅವ್ರಿಗೆ ಕೊಡ್ತಾರೆ. ನಿನ್ನೆ ಡ್ಯೂಟಿ ಚೆನ್ನಾಗಿ ಮಾಡಿರೋರಿಗೆ ಕೊಡ್ತಾರೆ, ನಿಮಗೆ ಕೊಡಲ್ಲ. ಆ ಥರ ಡ್ಯೂಟಿ ಯಾರು ಚೆನ್ನಾಗಿ ಮಾಡ್ತಾರೆ ಅಂಥವ್ರಿಗೆ ಡ್ಯೂಟಿ ಕೊಡ್ತಾರೆ. ಇನ್ನೊಂದು, ನೀವು ಒಂದು ವಾರಕ್ಕೆ ಇಪ್ಪತ್ತು ಸಾವಿರ, ಇವಾಗ ವಾರದಲ್ಲಿ ಆರು ದಿವಸ ಅಲ್ವಾ, ಭಾನುವಾರ ಒಂದು ದಿವಸ ಬಿಟ್ಟರೆ ಆರು ದಿವಸ ವಾರದಲ್ಲಿ, ಐದು ದಿವಸಕ್ಕೆ ನೀವು ಒಂದು ಇಪ್ಪತ್ತು ಸಾವಿರ ದುಡ್ದು ಬಿಟ್ಟಿರ್ತೀರ ಅಂದ್ಕೊಳ್ಳಿ ಶುಕ್ರವಾರ ಅಷ್ಟರಲ್ಲಿ. ಶನಿವಾರ ನಿಮಗೆ ಆರ್ಡ್ರೇ ಬರೋಲ್ಲ. ನೋಡಿ, ಜಾಸ್ತಿ ಮಾಡಿದ್ರೂ ಕಷ್ಟ, ಆರ್ಡ್ರುಗಳು ಮಾಡಲಿಲ್ಲ ಅಂದರೂ ಕಷ್ಟ. ನೀವು ನಿನ್ನೆ ಎಲ್ಲ ಇವಾಗ ಆರ್ಡ್ರೇ ಮಾಡಿಲ್ಲ ಅಂದ್ಕೊಳ್ಳಿ, ಇವತ್ತು ಆನ್ ಮಾಡಿದ್ರೆ ಇವತ್ತು ಡ್ಯೂಟಿನೇ ಬೀಳಲ್ಲ. ಆ ಥರ ಈ ಏನು ಯಾವ ಥರ ಸೆಟ್ ಮಾಡಿಬಿಟ್ಬಿಟ್ಟವ್ರೆ ಇವರು ಸಿಸ್ಟಮಲ್ಲಿ ಅಂತ ಗೊತ್ತೇ ಆಗ್ತಾ ಇಲ್ಲ ನಮಗೂ. ಆರ್ಡ್ರುಗಳು ನೀವು ಎತ್ಕೊಂಡು ಎತ್ಕೊಂಡು ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬತ್ತೈತೆ ಅಂದ್ಬಿಟ್ಟು ನೀವು ವಾರದಲ್ಲೇ ಬೇಗ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ದುಡಿದ್ಬಿಟ್ರೆ ಲಾಸ್ಟ್ನೇ ದಿವಸ ನಿಮ್ಗೆ ಆರ್ಡ್ರೇ ಬರೋಲ್ಲ, ಹಂಗಾಗಿ ಹೋಗ್ಬಿಡುತ್ತೆ. ಯಾವುದಕ್ಕೆ ಬರ್ತದೋ ಯಾವುದಕ್ಕೆ ಬರಲ್ಲ ಒಂದೂ ಗೊತ್ತಾಗಲ್ಲ. ಅದಕ್ಕೆ ನೀವು ಜಾಸ್ತಿ ತಲೆ ಕೆಡಿಸ್ಕೊಂಬೇಡಿ, ಪೋರ್ಟರ್ನೇ ನಂಬ್ಕೊಳಕ್ಕೆ ಹೋಗ್ಬೇಡಿ. ಯಾವುದಾದ್ರೂ ಕಂಪ್ನಿಗಳಲ್ಲಿ ನೋಡಿಕೊಂಡು, ಇಲ್ಲಾಂದರೆ ಯಾವುದಾದ್ರೂ ಪರ್ಸ್ನಲ್ ಬಾಡಿಗೆ ಏನಾದರೂ ಇದ್ದರೆ ಅದ್ರಲ್ಲಿ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿಂದ ಒಂದು ಎರಡು ಕಿಲೋಮೀಟ್ರ್ ಐತೆ ಲೊಕೇಶನ್ನು. ಇದು ಅನ್ಲೋಡ್ ಮಾಡಾದ್ಮೇಲೆ ನೆಕ್ಸ್ಟು ಪೋರ್ಟರಲ್ಲೇ ಡ್ಯೂಟಿ ಮಾಡಬೇಕು. ಪೋರ್ಟರ್ ಆನಲ್ಲೇ ಐತೆ. ಇಲ್ಲಿವರೆಗೂ ಒಂದು ಎರಡು ಡ್ಯೂಟಿ ಬಂದೈತೆ ಅಷ್ಟೇ, ಹನ್ನೆರಡು ಗಂಟೆ ಅಷ್ಟರಲ್ಲಿ. ಬೆಳಗ್ಗೆ ಆನ್ ಮಾಡಿದ್ದು. ನೋಡೋಣ, ಇದು ಅನ್ಲೋಡ್ ಆದಮೇಲೆ ಒಳ್ಳೆ ಬಾಡಿಗೆ ಎತ್ತನ.
ಫಸ್ಟ್ ಟೈಮ್ ಬರ್ತಾ ಇರೋದು ನಾನು ಇಲ್ಲಿಗೆ. ಯಾರೋ ಇನ್ಸಾಮ್ ಪೇಪರ್ಸ್ ಆ್ಯಂಡ್ ಬೋರ್ಡ್ಸ್ ಅಂತೆ, ಇಲ್ಲೇ ರೈಟ್ ಸೈಡಲ್ಲಿ ಎಲ್ಲೋ ಬರುತ್ತೆ ಅಂತ ಲೊಕೇಶನ್ ತೋರಿಸ್ತಾ ಇತ್ತಪ್ಪ. ಎಲ್ಲಿ ಬರುತ್ತೋ ನೋಡಬೇಕು. ಓ ಏನು ಅಪ್ಪು ಅಂದರೆ ಎರಡನೇ ಗೇರಲ್ಲಿ ಹಾಕೊಂಡು ಮೂವ್ ಮಾಡ್ತಾ ಇದ್ದೀನಿ ಗಾಡಿನ. ನೋಡಿ ಹಿಂಗೆ ಯಾರು ಅಡ್ಡ ಬಂದ್ಬಿಡ್ತಾರಾ, ನಾವು ಮತ್ತೆ ಗೇರ್ ಕೊಟ್ಕೊಂಡು ಮೂವ್ ಮಾಡೋ ಅಷ್ಟರಲ್ಲಿ ಅಪ್ಪಲ್ಲಿ ಗೊತ್ತಾಗಲ್ಲ ಪಾಪ ಅವ್ರಿಗೆ ಗೂಡ್ಸ್ ಗಾಡಿ ಓಡಿಸೋರ್ ಕಷ್ಟ ಏನು ಅಂತ. ಅಪ್ಪಲ್ಲೇ ಸಡನ್ನಾಗಿ ಅಡ್ಡ ಬಂದ್ಬಿಡ್ತಾರೆ. ಇಲ್ಲೇ ಎಲ್ಲೋ ತೋರಿಸ್ತೈತೆ ರೈಟ್ ಸೈಡಲ್ಲಿ ಅಂತ. ಪವರ್ ಅದೇ ಇರಬೇಕು. ಇಲ್ಲಿ ಕಾಣಿಸ್ತಾ ಐತಲ್ಲ ಇದೆ. ಹೆಂಗೆ ಗುರು ಓಪನ್ ಮಾಡೋದು? ಎಲ್ಲ ಹಾಕ್ಬೇಕು ಗಾಡಿ?
ಕುಮಾರ.
ಇಲ್ಲೇನಾ? ಸ್ನೇಹಿತರೆ ಅನ್ಲೋಡ್ ಆಗೋಯ್ತು ನೋಡಿ, ಎಲ್ಲ ಇಲ್ಲೇ ಇಳಿಸ್ಕೊಂಡವ್ರೆ. ಸ್ವಲ್ಪ ತಗೊಂಡೋಗಿ ಒಳಗಡೆನೂ ಹಾಕ್ತವ್ರೆ. ನಾವು ಹೊರಡೋಣ. ಸ್ನೇಹಿತರೆ ಒಂದು ಆರ್ಡ್ರ್ ಎತ್ತಿದ್ದೀನಿ. ಎಲ್ಲಿ ಅಂದರೆ ಸುಂಕದಕಟ್ಟೆ ಬಿಟ್ಟು ಮುಂದೆ ಸುಂಕದಕಟ್ಟೆ ಪಿಕಪ್ಪು, ಇನ್ನೂ ಒಂದು ಯಾವುದೋ ಡ್ರಾಪು ತೋರಿಸ್ತೈತೆ. ಬಿಡದಿ ಹತ್ರ ಇರಬೇಕು. ಪಿನ್ ಕೋಡ್ ಬಂತು ಬರೀ. ನಾನು ಪಿನ್ ಕೋಡ್ ಚೆಕ್ ಮಾಡಿದೆ, ಬಿಡದಿ ಅಂತ ತೋರಿಸ್ತೈತೆ. ಇವಾಗ ಎಲ್ಲ ಹೆಂಗೆ ಬತ್ತೈತೆ ಅಂದರೆ ಆರ್ಡ್ರ್ಗಳು ಪಿನ್ ಕೋಡ್ ಕೊಟ್ಬಿಡ್ತಾನೆ, ಇಲ್ಲಾಂದರೆ ಅದೆಲ್ಲಿ ಏನು ಅಂತಲೇ ಗೊತ್ತಾಗಲ್ಲ. ಡ್ರಾಪ್ ಲೊಕೇಶನ್ ಎಲ್ಲಿ ಎತ್ಕೊಳ್ಳೋದ ಬೇಡವಾ, ಅಲ್ಲಿ ಅಲ್ಲಿ ಹೋದ್ರೆ ಅಲ್ಲಿಂದ ಬಾಡಿಗೆ ಬೀಳುತ್ತಾ ಇಲ್ಲೋ ಗೊತ್ತಾ. ವೈಟ್ ಫೀಲ್ಡ್ ಅಂದರೆ ವೈಟ್ ಫೀಲ್ಡ್ ಅಂತ ಬಂದ್ಬಿಟ್ರೆ ಓಕೆ, ಗೊತ್ತಾಗ್ಬಿಡುತ್ತೆ ವೈಟ್ ಫೀಲ್ಡ್ ಅಂತ. ವರ್ತೂರು ಅಂತ ಅಂತಂದರೆ ವರ್ತೂರು ಅಂತ ಬಂದರೆ ಸರಿ. ಅದು ಯಾವುದಾದ್ರು ಪಿನ್ ಕೋಡ್ ಎಲ್ಲ ಕೊಟ್ಬಿಡ್ತಾನೆ. ಪಿನ್ ಕೋಡ್ ಕೊಟ್ಟರು ಸರಿ, ಬೆಂಗಳೂರು ಕರ್ನಾಟಕ ಇಂಡಿಯಾ ಅಂತ ಬಂದ್ಬಿಡ್ತದೆ. ಒಂದೊಂದು ಸತಿ ತಲೆ ಕೆಟ್ಟೋಗ್ಬಿಡ್ತದೆ. ಆರ್ಡ್ರ್ ಎತ್ಕೊಳ್ಳೋದ ಬೇಡವಾ, ಎಲ್ಲಿಗೆ ಅಮೌಂಟ್ ಜಾಸ್ತಿ ತೋರಿಸ್ತಾ ಇರ್ತದೆ. ಎತ್ಕೊಂಡಾದ್ಮೇಲೆ ಅದು ಎಲ್ಲೋ ವೈಟ್ ಫೀಲ್ಡು ವರ್ತೂರು ಆ ಸೈಡ್ ಆಗಿರುತ್ತೆ. ಆ ಕಡೆ ಹೋದರೆ ಟ್ರಾಫಿಕ್ ಜಾಮು. ಏನಿಲ್ಲ ಅಂದರೂ ಮಧ್ಯಾಹ್ನ ಎತ್ಕೊಂಡ್ರೆ ಸಾಯಂಕಾಲ ಆಗೋಗುತ್ತೆ ಅಲ್ಲಿಗೆ ಹೋಗಿ ಅಲ್ಲಿ ಲೋಡ್ ಮಾಡೋ ಅಷ್ಟರಲ್ಲಿ. ಅಲ್ಲಿಂದ ಯಾವುದೋ ಆರ್ಡ್ರ್ ಬೀಳಲಿಲ್ಲ ಅಂದರೆ ಖಾಲಿ ಬರಬೇಕಲ್ಲ. ಇವಾಗ ಬಂದಿರೋ ಆರ್ಡ್ರೂ ಅಷ್ಟೇ, ಎಲ್ಗೋ ಅಂದ್ಕೊಂಡು ಎತ್ತದೆ, ಆ ಪಿನ್ ಕೋಡ್ ಚೆಕ್ ಮಾಡಿದ್ಮೇಲೆ ಗೊತ್ತಾಗಿದ್ದು ಬಿಡದಿ ಅಂತ. ಇಲ್ಲಿ ರೈಟ್ ತೊಗೊಬೇಕು, ಟ್ರಾಫಿಕ್ ಆಗೋಗ್ಬಿಡೈತೆ. ಬಿಡದಿ ಆದರೆ ಆರಾಮಾಗಿ ಇವಾಗ ನಾನು ಇದು ಮಾಗಡಿ ರೋಡು ಲೆಫ್ಟ್ ಎತ್ಕೊಂಡು ಮೈಸೂರು ರೋಡ್ಗೆ ಜಾಯ್ನ್ ಆಗಿ ಆರಾಮಾಗಿ ಒಂದೇ ರೋಡ್ ಹೋಗ್ಬಿಡ್ಬೋದು. ಟ್ರಾಫಿಕ್ ಏನು ಅಷ್ಟು ಇರೋಲ್ಲ. ಅಲ್ಲಿಂದ ಬಿಡದಿ ಇಲ್ಲಾಂದರೆ ಕುಂಬಳಗೋಡು, ಅಲ್ಲಿಂದ ಇನ್ನೊಂದು ಆರ್ಡ್ರ್ ಮಾಡ್ಬೋದು. ನೋಡೋಣ ಏನು ಐಟಮ್ ಇದೆ ಏನು, ಬೇಗ ಲೋಡ್ ಅನ್ಲೋಡ್ ಆಗಬೇಕಷ್ಟೇ. ಇಲ್ಲಿ ಲೊಕೇಶನ್ ಹತ್ರ ಬಂದಿದ್ದೀನಿ ಸರ್. ಶಮಂತಕ ಎಂಟರ್ಪ್ರೈಸಸ್ಸಾ? ಶಮಂತಕ ಎಂಟರ್ಪ್ರೈಸಸ್ ಅಂತ ಇದೆಯಲ್ಲ,
ಸಮಂತ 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 ಸರ್, ಏನಿಲ್ಲ, ಹಂಗೆ ರೈಟ್ ಸೈಡ್ ನೋಡಿ ಸರ್.
ನಾನು ನೋಡಿದೆ ನೋಡಿದೆ.
ಸರ್, ಒಂದು ಎರಡು ನಿಮಿಷ, ಗಾಡಿ ಇಲ್ಲೇ ಸೈಡ್ ಹಾಕಿ, ಗಾಡಿ ತೆಗಿಸ್ತೀವಿ ಸರ್.
ಹ್ಞೂ
ಇಲ್ಲಿ ಆ, ಅದು ಡ್ರಾಪ್ ಬಂದು ಒಂದು ಬಿಡದಿ ಲೊಕೇಶನ್ ಬಿಡದಿ.
ಬಿಡದಿ ಬಿಡದಿ ಬಿಡದಿ.
ಒಂದು ಎರಡು ನಿಮಿಷ, ಫೋಟೋ ತಗೊಂಡ್ಬಿಡಿ ಸರ್. ಇಲ್ಲೇ ಗಾಡಿ ತೆಗಿಸ್ಬಿಟ್ಟು ಫೋಟೋ ಒಂದು ಎರಡು ನಿಮಿಷ ಇಲ್ಲೇ.
ಸ್ನೇಹಿತರೆ ನೋಡಿ, ಇಲ್ಲಿ ಈ ಸಂಧಿ ಒಳಗಡೆ ರಿವರ್ಸ್ ಹೊಡೆದಿದ್ದು. ಈ ಕಡೆ ಅಂತೂ ಹಿಡಿಯೋಕ್ಕಾಗಲ್ಲ, ಈ ಕಡೆಯಿಂದ ಎಳ್ಕೊಂಡು ಹೋಗ್ಬೇಕು. ಏನು ಐಟಮ್ ಹಾಕ್ತವ್ರೆ ಏನು ನೋಡೋಣ. ಓ, ಇಲ್ಲಿ ಬೇರೆ ಬೈಕ್ ಐತಲ್ಲಪ್ಪ. ಹ್ಞೂ, ಹೋಗೋಕ್ಕಾಗಲ್ಲ. ಗೋಡಿ ಹಿಂಗೆ ಹಾಕಿರೋ ಜಾಸ್ತಿ ಹಿಡ್ದಿರೋದೇನೋ ಉದ್ದುದ
ಗೋಟೆ ಹಾಕ್ಸ್ಕೊಟ್ಟು.
ಹಾಕ್ಸಂಗಿಲ್ವಾ? ಎಷ್ಟು ಬಾಕ್ಸ್ ಟೋಟಲು? ಸೆವೆಂಟಿ ಫೋರಾ ಆಗುತ್ತೆ. ಎಷ್ಟು ವೆಯ್ಟ್ ಅಣ್ಣ ಇದು ಒಂದು? ಇಪ್ಪತ್ತೈದು ಕೆ ಜಿನಾ? ಟೋಟಲ್ ಎಷ್ಟು ಟನ್ ಆಗುತ್ತೆ? ಎರಡಾ? ಎಪ್ಪತ್ತೈದಾ? ಎಪ್ಪತ್ನಾಲ್ಕು ಇಂಟು ಇಪ್ಪತ್ತೈದು ಎಷ್ಟು ಕೆ ಜಿ? ಏಳ್ನೂರು.
ಇಪ್ಪತ್ತೈದು ಕೆ ಜಿ.
ಎರಡು ಏಳ್ನೂರಾ? ನಮ್ದು ಎರಡೂವರೆ ಅಷ್ಟೇ.
ನೀವು ಯಾಕಂತ
ಹಾಂ,
ಎಷ್ಟು ಕೆ ಜಿ ಹಾಕ್ತಾಯಿದ್ದೀರಾ, ಎಷ್ಟು ಏನು ಅಂತ ಬೇಕಾದ್ರೆ ಮನೆ ಹತ್ರ ಕೇಳ್ಕೊಳ್ಳಿ ನಮ್ಮ.
ಅಲ್ಲ, ಒಂದು ಬಾಕ್ಸ್ ಎಷ್ಟು ಅಂತ ಕೇಳಿದ್ದು.
ಮ್ಯಾಕ್ಸಿಮಮ್ ಇಪ್ಪತ್ತೈದು ಬರುತ್ತೆ.
ಇಪ್ಪತ್ತೈದು ಅಂದರೆ ಕಡಿಮೆ ಆಗುತ್ತಲ್ಲ, ಇಪ್ಪತ್ತೈದು ಅಂದರೆ ಕಡಿಮೆ ಆಗುತ್ತೆ.
ಗೊತ್ತಿಲ್ಲ ಹಂಗಾರೆ ನನಗೆ ಇಪ್ಪತ್ತೈದು.
ಇಪ್ಪತ್ತೈದು ಇಂಟು ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಐವತ್ತು ಕೆ ಜಿ.
ಹಾಂ, ಅಷ್ಟೇ ಇರ್ಬೋದು, ಅಷ್ಟೇ ಇರ್ಬೋದು ಹಂಗಾರೆ.
ಇವರು ಎತ್ತ ಸ್ಟೈಲ್ ನೋಡಿದ್ರೆ ಒಂದು ಐವತ್ತು ಕೆ ಜಿ ಇರಂಗೈತಪ್ಪ ಇದು.
ಏ ಸುಮ್ಮನೆ ಐತೆ ಬಾಕ್ಸ್ ನೋಡೋಣ, ಬಂದು ನೋಡ್ಬಾರ್ದು.
ಸೆಕೆಂಡ್ ಐತಿ ನೋಡ್ರಿ, ಈಗ ಸೆಕೆಂಡ್ ಇರ್ತಲ್ಲ ಅದ ಇಪ್ಪತ್ತಾರು ಕಿಲೋ ಮೇಲೆ.
ಬಾಕ್ಸ್ ಮೇಲೆ ಬರ್ದೈತಾ ಇಪ್ಪತ್ತಾರು ಕೆ ಜಿನಾ?
ಹ್ಞೂ
ಇಪ್ಪತ್ತಾರು, ಇಪ್ಪತ್ತೇಳು,
ಇಪ್ಪತ್ತೈದು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಎಲ್ಲ ಮಿಕ್ಸ್ ಆಗಿದೆ.
ಹಾಂ, ಇಪ್ಪತ್ತ ಏಳು ಅಂತಲೇ ಹಾಕೋಣ.
ಮ್ಯಾಕ್ಸಿಮಮ್ ಇರೋದು.
ಸ
ಮ್ಯಾನೇಜರ್ ಅಂತ ಹೇಳ್ತಾ ಕೇಳ್ಕೊಳ್ರಿ, ಬೇಕಾದ್ರೆ ಏನೋ ಡೌಟ್ ಇದೆ ಗಿಂಟಿ ಅಂತ ಕೇಳ್ಕೊಳ್ರಿ, ಹೋಗಿ ಕೇಳ್ಕೊಳ್ರಿ.
ಮ್ಯಾನೇಜರ್ನ ಏನಿಲ್ಲ, ವೆಯ್ಟ್ ಜಾಸ್ತಿ ಐತೇನೋ ಅಂತ ಅಷ್ಟೇ. ಇಪ್ಪತ್ತೇಳು, ಎಪ್ಪತ್ನಾಲ್ಕು ಬಾಕ್ಸಾ?
ಹಾಂ,
ಎಪ್ಪತ್ತೈದು ಅಂತ ಹಾಕಿದ್ರು ಎರಡು ಕೆ ಎರಡು ಟನ್ ಆಗುತ್ತೆ ಅಷ್ಟೇ.
ಅಷ್ಟೇ.
ಎರಡು ಏಳ್ನೂರು ಅಂದ್ರಲ್ಲ, ಅದಕ್ಕೆ ಕೇಳಿದೆ.
ಹ್ಞೂ ಹಾಂ ಹಾಂ
ಆವಾಗಲೇ ಬಂದು ಫೋಟೋ ಹೊಡ್ಕೊಂಡೋದ್ರಲ್ಲ, ಅವ್ರು ಯಾರು?
ಫೋಟೋ ಹೊಡ್ಕೋದ್ನ ಅದಾ ಅವರು ಇಲ್ಲ, ನಿಮ್ಮ ಫೋಟೋ ಇಲ್ಲ ಐತೆ, ಹೊಡ್ಕೋದಾರ ಹೇಳಿದೆ ನಾನು.
ಗಾಡಿ
ಅದ್ರ ಫೋಟೋ ನೋಡಿ, ನಿಮ್ಮ ಫೋಟೋ ಇಲ್ಲ ಐತೆ ನೋಡಿ, ಇಲ್ಲ ಐತೆ ನೋಡ್ರಿ.
ಇಲ್ಲಣ್ಣ, ಇನ್ನೊಬ್ರು ಹೆಸ್ರೇನು ಗೊತ್ತಾ? ಹನುಮಂತ್ ಅಂತ.
ಅಯ್ಯೋ, ಇಲ್ಲಿ ನೋಡೋಣ, ಇಲ್ಲಿ ತಲೆ ಕೆಡ್ಸ್ಕೊಬೇಡ. ನಿಮ್ಮ ಫೋಟೋ ಗಾಡಿ ಇಲ್ಲ ಐತೆ ನೋಡಿ.
ಹಾಂ ಹಾಂ,
ಗಾಡಿ ನಂದ ಇದನ್ನು ಗಾಡಿ ಬಿಲ್ ಮಾಡಿ ಅಂತ ಆಫೀಸಿಗೆ ಕಳಿಸ್ತಾರೆ. ಅಲ್ಲಿಂದ
ಅವ್ರು ಯಾರು ಅಂತ ಕೇಳಿ. ಮ್ಯಾನೇಜರಾ?
ಅವ್ರು ಮ್ಯಾನೇಜರು, ಮ್ಯಾನೇಜರ್ ಅಸಿಸ್ಟೆಂಟ್ ಅವರು, ರೈಟ್ ಹ್ಯಾಂಡು ಮ್ಯಾನೇಜರ್ಗೆ.
ಹಾಂ ಹಾಂ, ಬಿಲ್ ಮಾಡ್ತಾವ್ರಾ? ಗಾಡಿ ನಂಬರ್ ತಗೊಂಡಿದ್ದೀರಾ?
ಆಲ್ರೆಡಿ ಆಗಿದೆ, ಈಗ ಅಲ್ಲಿ ಹೆಡ್ ಆಫೀಸ್ಗೆ ಬಿಲ್ ಹೋಗಿದೆ, ನನ್ನ ಗಾಡಿ ನಂಬರ್ ಹೋಗಿದೆ. ಅಲ್ಲಿ ಬಿಲ್ ಮಾಡಿ ಮೇಲೆ ಕಳಿಸ್ತಾರೆ, ಮತ್ತು ಇಲ್ಲಿ ಪ್ರಿಂಟ್ ತಗೊಳ್ಳೋದು ಅಷ್ಟೇ.
ಎಷ್ಟು ಬಾಕ್ಸ್ ಹಿಡಿತಾ ಇತ್ತು ಒಂದು ಲೈನ್ಗೆ? ಮೂರು ಮೂರು ಆರು, ಒಂಬತ್ತು ಮೂರು ನಾಲ್ಕು, ಹದಿನೈದು ಹದಿನೈದಾ? ಹದಿನೈದು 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 ಮೂವತ್ತು,
ಹದಿನೈದು ನಾಲ್ಕು ಲೈನ್ ಬರ್ತೈತಿ.
ಮೂವತ್ತು ಮೂವತ್ತು ಅರವತ್ತು, ಅರವತ್ತು ಆರಾಮಾಗಿ ಬತ್ತೈತೆ. ಸ್ನೇಹಿತರೆ, ಲೋಡ್ ಆಯಿತು. ಇಪ್ಪತ್ತೇಳು ಕೆ ಜಿ ಇಂಟು ಎಂಬತ್ನಾಲ್ಕು, ಒಂದು ಎಪ್ಪತ್ನಾಲ್ಕಲ್ಲ ಎಂಬತ್ನಾಲ್ಕು ಹಾಕಿದ್ರು. ಇಪ್ಪತ್ತೇಳು ಇಂಟು ಎಂಬತ್ನಾಲ್ಕು ಎರಡು ಮುನ್ನೂರು ಕೆ ಜಿ ಆಯಿತು. ಇರಲಿ. ಈಗ ಕುಂಬಳಗೂಡು ಹತ್ರ ಇದ್ದೀನಿ. ಕುಂಬಳಗೂಡಿಂದನೇ ಬಿಡದಿಗೆ ಇನ್ನೂ ಹನ್ನೆರಡು ಕಿಲೋಮೀಟ್ರ್ ತೋರಿಸ್ತೈತೆ. ಕರೆಕ್ಟಾಗಿ ಮೂರು ಗಂಟೆಗೆ ಅಲ್ಲಿ ರೀಚ್ ಆಗ್ತೀನಿ. ಬೇಗ ಅನ್ಲೋಡ್ ಮಾಡ್ಕೊಂಡ್ರೆ ಬಿಡದಿ ಬಿಡದಿನಲ್ಲಿ ಹೇಳೋಕ್ಕಾಗಲ್ಲ. ಕುಂಬಳಗೂಡು ಕಡೆ ಬಂದು ಯಾವುದಾದ್ರೂ ಒಂದು ಮಾಡಬೇಕು. ಬಿಡದಿನಲ್ಲಿ ನಾನು ಜಾಸ್ತಿ ವೆಯ್ಟ್ ಮಾಡೋಕೆ ಹೋಗಲ್ಲ, ಕುಂಬಳಗೂಡು ಈ ಕಡೆ ಬಂದ್ಬಿಡ್ತೀನಿ. ಇಲ್ಲೇ ಬಂತಲ್ಲ ಲೊಕೇಶನ್ನು, ಟೆಕ್ಸ್ಟೈಲ್ಸಾ?
ಕಳಿಸಿದ್ರು.
ಹಾ, ಎಲ್ಲಿದೆ? ಎಲ್ಲಿದ್ದೀರಾ?
ಬಂದಿದ್ದೀನಿ ಸರ್ ಲೊಕೇಶನ್ ಹತ್ರ.
ಲೊಕೇಶನ್ ಇದ್ದೀರಾ?
ಹಾಂ
ಮೈಕೋರ್ ಮೈಕೋರ್ ಅಂತ ಇದೆಯಾ?
ಹಾಂ, ಮೈ ಮೈಕೋರ್ ಮೈಕೋರ್ ಅಂತ ಇಲ್ಲೇ ಇದೆ, ಗೇಟ್ ಹತ್ರನೇ ಇದ್ದೀನಿ.
ಅಲ್ಲಿದ್ದೀರಾ? ಹೌದಾ, ಇದೀರಾ? ನಮ್ಮ ಹುಡುಗನ್ ಕಳಿಸ್ತೀನಿ.
ಹಾಂ ಹಾಂ, ಮೈಕೋರ್.
माइक्रो माइक्रो है ना पक्का?
कौन भेजा आपको? अभी फ़ोन किया उसको, वो बोला लड़का भेज रहा हूँ, वेट करो, ऐसा बोला।
माइक्रो माइक्रो है ना, ये क्या है? माइक्रो कंपनी इसमें तो लिखा नहीं, तो हमारा नहीं होगा, वो उनका कंपनी का होगा, वो आएंगे तो।
ये कंपनी है, इधर माइक्रो लिखा है ना।
माइक्रो वाला है।
हाँ।
उसका तो।
ಅನ್ಲೋಡ್ ಆಯಿತು ಐದು ಗಂಟೆಗೆ. ಬಿಡದಿ ಅಲ್ಲಿ ಯಾವುದು ಬೀಳಿಲ್ಲ. ಇಲ್ಲಿ ಬಂದು ಐದೂವರೆ ಆಯಿತು. ಐದೂವರೆ ಆರು ಗಂಟೆ ಆದಮೇಲೆ ಯಾವುದು ಡ್ಯೂಟಿಗಳು ಬರಲ್ಲ ಅಂತ ಹೇಳಿ ಒಂದು ಲೋಕಲ್ ಬಾಡಿಗೆ ಬಿತ್ತು ಕೆಂಗೇರಿ ಅಂತ. ಸ್ವಲ್ಪ ಏನೋ ಎಕ್ಸ್ಟ್ರಾ ಅಂತ ಬೇರೆ ಬಿದ್ದೈತೆ. ಎತ್ಕೊಂಡು ಲೊಕೇಶನ್ ಹತ್ರ ಬಂದೆ, ಇಲ್ಲಿ ಎಲ್ಲೋ ತೋರಿಸ್ತೈತೆ. ಯಾವುದು ಗುರು? ಸ್ನೇಹಿತರೆ ನೋಡಿ, ಸರಿಯಾಗಿ ತುಂಬವ್ರೆ ಇದೇ ಲೋಡು ಅಲ್ಲಿಂದ. ಸ್ನೇಹಿತರೆ ಎಂಟು ಕಿಲೋಮೀಟ್ರ್ ಐತೆ. ಎಂಟು ಕಿಲೋಮೀಟ್ರಿಗೆ ನನಗೆ ಅಮೌಂಟ್ ಬಂದು ಸಾವಿರದ ಮುನ್ನೂರು ರೂಪಾಯಿ ಬಿದ್ದೈತೆ. ಜಾಸ್ತಿ ಬಿದ್ದೈತೆ ಅಂತ ತಗೊಂಡೆ. ಅದೇನೋ ಸರ್ಚ್ ಬೇರೆ ಕೊಟ್ಟಿದ್ರು. ಸಾವಿರದ ಮುನ್ನೂರು ರೂಪಾಯಿ ಪರವಾಗಿಲ್ಲ. ಎರಡೂವರೆ ಟನ್ ಹಾಕಿರೋಂಗೆ ಅವ್ರೆ ಪ್ಲೇವುಡ್ಡು. ಇಲ್ಲೇ ಕೆಂಗೇರಿ ಕೆಂಗೇರಿ ಅನ್ಲೋಡ್ ಮಾಡಿಕೊಂಡು ಅನ್ಲೋಡ್ ಆಗೋಷ್ಟರಲ್ಲಿ ಹೋಗೋಷ್ಟರಲ್ಲಿ ಆರು ಗಂಟೆ, ಅನ್ ಅನ್ಲೋಡ್ ಆಗೋಷ್ಟರಲ್ಲಿ ಎಷ್ಟೊತ್ತಾಗೋದೋ ಗೊತ್ತಿಲ್ಲ, ನೋಡೋಣ. ಏಳು ಗಂಟೆ ಏನಾದರೂ ಆಗೋಯ್ತು ಅಂದರೆ ಮನೆಗೆ ಹೋಗ್ಬಿಡ್ತೀನಿ. ಯಾವುದು ಬೀಳೋದು ಅಂತ. ಇವತ್ತು ಮೂರು ಡ್ಯೂಟಿ ಮಾಡ್ದಂಗೆ ಆಗುತ್ತೆ, ಒಂದು ಪರ್ಸ್ನಲ್ಲು, ಇನ್ನೆರಡು ಪೋರ್ಟರ್ ಅಂತ. ಆವಾಗಲೇ ಬಾಡಿಗೆ ಹೊಡೆದ್ನಲ್ಲ ಒಂದು ಬಿಡದಿಗೆ, ಅದು ಏನಾಗೈತೆ ಅಂದರೆ ಅಮೌಂಟ್ ಅವ್ರು ಹಾಕವ್ರೆ, ಸ್ಕ್ರೀನ್ಶಾಟು ಕಳ್ಸವ್ರೆ, ಕಂಪ್ಲೀಟೆಡ್ ಅಂತ ಬಂದೈತೆ, ಬಟ್ ನನಗೆ ಅಮೌಂಟ್ ಬಂದಿಲ್ಲ. ಕೇಳ್ತಾ ಇದ್ದೀನಿ ಫೋನ್ ಮಾಡಿ, ಆಗಿದೆ ಆಗಿದೆ ಅಂತ ಅವ್ರೆ, ನನ್ಗೆ ಬಂದಿಲ್ವಲ್ಲ ಸರ್ ಅಂತಂದೆ. ಆಮೇಲೆ ನೋಡಿ ಇದೇನಾದ್ರು ಸರ್ವರ್ ಪ್ರಾಬ್ಲಮ್ ಇದ್ರೆ ಬರಲ್ಲ, ಇವತ್ತು ಸಾಯಂಕಾಲವರೆಗೂ ನೋಡಿ ಆಮೇಲೆ ಹಾಕ್ಕೊಡ್ತೀನಿ ಅಂತ ಹೇಳವ್ರೆ. ಅನ್ಲೋಡ್ ಆಯಿತು, ಹೋಗ್ತಾ ಇದ್ದೀನಿ. ಟೈಮ್ ಮೀರೋಯ್ತು, ಇನ್ನೂ ಪೋರ್ಟ್ರಲ್ಲಿ ಆರ್ಡ್ರುಗಳು ಬರಲ್ಲ. ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟ್ರ್ ತೋರಿಸ್ತೈತೆ ರಿಟರ್ನ್ ಮನೆ ಕಡೆ. ಸ್ನೇಹಿತರೆ, ಇವತ್ತು ಮಾಡಿದ್ದು ಪೋರ್ಟ್ರಲ್ಲಿ ಎರಡು ಡ್ಯೂಟಿ. ಟೋಟಲ್ಲು ಪೋರ್ಟರ್ ಅರ್ನಿಂಗ್ಸ್ ಬಂದು ಮೂರು ಸಾವಿರ ಒಂದು ಸೆಕೆಂಡ್ ಮೂರು ಸಾವಿರದ ಇನ್ನೂರು. ಎರಡು ಡ್ಯೂಟಿ, ಒಂದು ಪರ್ಸ್ನಲ್ ಬಾಡಿಗೆ ಹೊಡೆದಿದ್ದೆ. ಇವತ್ತು ಇಷ್ಟ ಆಯಿತು ಅರ್ನಿಂಗ್ಸು. ಇವಾಗ ಹೊಡೆದಿದ್ದ ಡ್ಯೂಟಿ ಅಂತೂ ಆನ್ಲೈನ್ ಪೇಮೆಂಟ್ ಆಗಿದ್ದೆ ಅಂತಾರೆ ಕೇಳಿದ್ರೆ, ಇಲ್ಲಿ ನೋಡಿದ್ರೆ ಹಾಗೇ ಇಲ್ಲ. ಮತ್ತೆ ಕಸ್ಟಮರ್ ಕೇರಿಗೆ ಫೋನ್ ಮಾಡಿ, ಆ ಕಸ್ಟಮರ್ ಕೇರಲ್ಲಿ ಎಲ್ಲ ಹೊಸಬ್ರು ಕೆಲವ್ರಿಗೆ ಯಾರಿಗಾನ ಕನೆಕ್ಟ್ ಆಗಿಬಿಟ್ರೆ ಫೋನು ಅವ್ರಿಗೇನು ಗೊತ್ತೇ ಆಗಲ್ಲ. ನಾವು ಹೇಳೋದು, sir twenty four hours wait ಮಾಡಿ ಅಂತಾರೆ. ಆನ್ಲೈನ್ ಪೇಮೆಂಟ್ ಆಗಿದೆಯಾ ಇಲ್ವೋ ಚೆಕ್ ಮಾಡಿ ಮೇಡಮ್, ಕಸ್ಟಮರ್ ಹೇಳ್ತಾ ಇದ್ದಾರೆ ಆನ್ಲೈನ್ ಪೇಮೆಂಟ್ ಆಗಿದೆ ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ವೆಯ್ಟ್ ಮಾಡಿ ಅಂತಾರೆ. ಆಮೇಲೆ ಮತ್ತೆ ಕಟ್ ಮಾಡಿ ಮತ್ತೆ ಇನ್ನೊಬ್ರು ಕಾಲ್ ತಗೊಂಡು ಅವರು ಕೇಳಿದಾಗ ಆಗಿಲ್ಲ ಅಂತ ಹೇಳಿದಾಗ, ಆಗಿಲ್ವಾ ಮೇಡಮ್, ಅವ್ರಿಗೆ ನಾನು ಡ್ರೈವರ್ಗೇನೆ ಡೈರೆಕ್ಟ್ ಹಾಕ್ಬಿಡ್ತೀನಿ ಮೇಡಮ್ ಅಂತ ಅವಾಗ ಹೇಳ್ತಾವ್ರೆ. ಒಂದು ಬಾಡಿಗೆ ಹೊಡೆದಿದ್ನಲ್ಲ ಮಧ್ಯಾಹ್ನ ಪೋರ್ಟರಲ್ಲಿ, ಅದು ಅಷ್ಟೇ, ಅವ್ರು ಪೇಮೆಂಟ್ ಮಾಡವ್ರೆ, ನನಗೆ ಬಂದಿಲ್ಲ. ಇವಾಗ ಸಾಯಂಕಾಲ ಕ್ರೆಡಿಟ್ ಆಗೈತೆ. ಬೇರೆ ಬೇರೆಯವ್ರು ಹಾಕಿರೋ ಅಮೌಂಟ್ ಎಲ್ಲ ಬರ್ತೈತೆ, ಅವ್ರು ಹಾಕಿರೋದು ಮಾತ್ರ ಬರ್ತಾಯಿಲ್ಲ. ನಾನು ನನ್ನ ಹತ್ರ ಆಗೈತೆ ಅಂತಾರೆ ಕೇಳಿದ್ರೆ, ನನಗೆ ಬಂದಿಲ್ವಲ್ಲ ಸರ್ ಅಂದರೆ ಬ್ಯಾಂಕಲ್ಲಿ ಹೋಗಿ ಕೇಳ್ಕೊಳ್ರಿ ಅಂತಾರೆ. ಓ, ತಲೆನೋವು ಆಗೋಯ್ತು ಇವತ್ತು ಒಳ್ಳೆ ಅಮೌಂಟಿಂದು. ಇನ್ನು ಇವಾಗ ಹೊಡೆದಿದ್ದ ಬಾಡಿಗೆ ದುಡ್ಡು ಹಾಕಿಲ್ಲ ಅವರು. ಅವ್ರಿಗೆ ದುಡ್ಡು ಹಾಕಿ ಅಂತ ಕೇಳಿಕೊಂಡು ಹಾಕ್ಸ್ಕೊಂಡು ಹೋಗ್ತೀನಿ ಮನೆ ಕಡೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕೆಲಸ ಮಾಡಿಕೊಂಡು ಈ ವಿಡಿಯೋ ಮಾಡೋದು ತುಂಬ ಕಷ್ಟ ಆಗೋಗ್ಬಿಟ್ಟೈತೆ. ನೀವು ನಿಮ್ಮ ಸಪೋರ್ಟು ಪ್ರೋತ್ಸಾಹ ಚೆನ್ನಾಗಿ ತೋರಿಸಿದ್ರೆ ನನಗೆ ಒಂದು ಮೋಟಿವೇಶನ್ ಸಿಕ್ಕಾಗುತ್ತೆ. ಎಲ್ಲ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ.